ವರ್ಷಕ್ಕೊಮ್ಮೆ ಬಾಗಿಲು ತೆರೆಯುವ ಹಾಸನಾಂಬೆ ದರ್ಶನಕ್ಕೆ ಈ ಬಾರಿ ಶಾಸಕ ಹಾಗೂ ಸಚಿವರಿಗೂ ಕೆಲವು ನಿರ್ಬಂಧಗಳನ್ನ ಹೇರಲಾಗಿದೆ. ಹಾಸನಾಂಬೆ ದರ್ಶನಕ್ಕೆ ಗಣ್ಯರ ವಾಹನದ ಎಂಟ್ರಿಗೆ ಬ್ರೇಕ್ ಬಿದ್ದಿದ್ದು, ಜಿಲ್ಲಾಡಳಿತದಿಂದಲೇ ಶಾಸಕ ಹಾಗೂ ಸಚಿವರಿಗೆ ವಾಹನ ನಿಯೋಜನೆ ಮಾಡಲಾಗಿದೆ. ಹಾಸನದ ಪ್ರವಾಸಿ ಮಂದಿರದಿಂದ ತಮ್ಮದೇ ವಾಹನದಲ್ಲಿ ಗಣ್ಯರನ್ನ ಕರೆತರುತ್ತಿದ್ದಾರೆ. ಇನ್ನು ಜಿಲ್ಲಾಡಳಿತ ಆಯೋಜನೆ ಮಾಡಿದ ವಾಹನದಲ್ಲಿ ಶಾಸಕ ಎ ಮಂಜು ಆಗಮಿಸಿದ್ದಾರೆ. ಇನ್ನು ಜಿಲ್ಲಾಡಳಿತದಿಂದ ಕಟ್ಟುನಿಟ್ಟಿನ ನಿಯಮ ಪಾಲನೆ ಮಾಡಲಾಗ್ತಾ ಇದೆ.
ನಾನು ಇಲ್ಲೇ ಇರ್ತೀನಿ.
ಸ್ವಲ್ಪ ಸೈಡಿಗೆ ಹಂಗೆ
ಹಂಗೆ ಸೈಡಿಗೆ ಸರ್, ಸರ್ ಹಂಗೆ ಸೈಡು ಸರ್.
ಒಂದು ನಿಮಿಷ ನಿಂತ್ಕೊಳ್ಳೋಕೆ.
ಒಂದು ನಿಮಿಷ ಅವ್ರು ಬರಲಿ.
ಹಲೋ, ಅಪ್ಲೈ ಕೊಟ್ಟರು.
ನಾನು ಇಲ್ಲೇ ಇರ್ತೀನಿ.
ಸ್ವಲ್ಪ ಸೈಡಿಗೆ ಹಂಗೆ
ಹಂಗೆ ಸೈಡಿಗೆ ಸರ್, ಸರ್ ಹಂಗೆ ಸೈಡು ಸರ್.
ಒಂದು ನಿಮಿಷ ನಿಂತ್ಕೊಳ್ಳೋಕೆ.